ಈ 25 ವರ್ಷದ ಹಿಸ್ಟ್ರಿ ಹೇಳಬೇಕು ಅಂದ್ರೆ
ಹಿಂಗೆ ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡೋದು ನಾವು.
ಲಕ್ಷಾಂತರ ಅಭಿಮಾನಿಗಳಲ್ಲಿ ನಾನು ಒಬ್ಬಳು, ನನ್ನ ಕುಟುಂಬನೂ ಒಂದು. ಸೊ ಹಾಗಾಗಿ ಪ್ರಕಾಶ್ ರೈ ಅವರ ಒಂದು ಸಾಧನೆಗೆ ಸ್ಕೈ is the limit ಆಕಾಶಕ್ಕೆ. ಯಾಕೆಂದರೆ there is no short cut to success and hard work. ಅದರ ರೂಪ, ಅದರ ಪ್ರತಿರೂಪನೇ ಪ್ರಕಾಶ್ ರೈ ಸರ್. ತುಂಬ ಹೆಮ್ಮೆ. ಇವತ್ತಿನ ಜನ್ರೇಷನ್ನು ಅವ್ರನ್ನ ಖಂಡಿತ ಫಾಲೋ ಮಾಡಬೇಕು. ಬರೀ ಸಿನಿಮಾದಲ್ಲಿ, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಇದ್ರಲ್ಲಿ ಫಾಲೋ ಮಾಡಬೇಡಿ. ಅವರ ಜೀವನದ ಒಂದು ಹಾದಿ ಏನಿದೆಯಲ್ಲ, ಸಾಧನೆ ಹಾದಿ, ಅದನ್ನು ಫಾಲೋ ಮಾಡಿದರೆ ಖಂಡಿತ ಯಶಸ್ಸು ನಿಮ್ಮೆಲ್ಲರ ಗರಿಗೆ ಇರುತ್ತೆ ಅಂತ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. So Prakash Rai, it is proud. Proud ಅಷ್ಟೇ ಅಲ್ಲ, ಅದು ಕಲಾದೇವಿ, ಕಲಾ ಸರಸ್ವತಿಗೆ ಅವರು ತುಂಬ ಪ್ರೀತಿ ಪಾತ್ರರು. ನಾವು ಒಂದೇ ವೇದಿಕೆಯಲ್ಲಿ ಇವತ್ತೆಷ್ಟೋ ವರ್ಷದ ಮೇಲೆ ಹಂಚ್ಕೊಳ್ತಾ ಇದ್ದಿದ್ದು ನಮ್ಗೆ ತುಂಬ ಸಂತೋಷ, ತುಂಬ ಅಭಿಮಾನ. ಕಲಾಶಾರದಿಗೆ ನಮಿಸ್ತಾ, this is khas for Prakash Ji. ನಾನು ಬಂದ್ರೆ ನಮ್ಮ ಮ್ಯೂಸಿಷಿಯನ್ಸ್ ಬಂದರು. ಓಕೆ, ಏಷಾರ್ ಫೋರ್ ಫೈವ್ ಯಾವ ತಬಲ ಇದೆಯೋ ಏಷಾರ್ ಬೇಕು. ಹಾಂ, ಒಂದು ವಚನವನ್ನು 4 ಸಾಲುಗಳಲ್ಲಿ ಹಾಡ್ತಾ ಇದ್ದೀನಿ. ಮಧುವಂತಿ. ನಾನೇನು ಮಾಡಲಿ ಬಡವನಯ್ಯ, ನಾನೇನು ಮಾಡಲಿ ಬಡವನಯ್ಯ, ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು. ನಾನೇನು ಮಾಡಲಿ ಬಡವನಯ್ಯ, ನಾನೇನು ಮಾಡಲಿ ಬಡವನಯ್ಯ, ಉಳ್ಳವರು ಶಿವಾಲಯ.
ಮಾಡುವರು ಉಳ್ಳವರು ಶಿವಾಲಯ ಮಾಡುವರು. ಕಾಲೇ ಕಂಬ ದೇಹವೇ ದೇಗುಲ ಕಾಲೇ ಕಂಬ. ಕಾಲೇ ಕಂಬ ಕಾಲೇ ಕಂಬ ಕಾಲೇ ಕಂಬ ದೇಹವೇ ದೇಗುಲ ಕಾಲೇ ಕಂಬ ದೇಹವೇ ದೇಗುಲ. ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಕಲಶವಯ್ಯ. ಶಿರವೇ ಕಲಶವಯ್ಯ ಸ್ಥಾವರ ಕಳಿಮುಳ್ಳು ಜಂಗಮ ಕಳಿವೆಲ್ಲ ಸ್ಥಾವರ ಕಳಿಮುಳ್ಳು ಪರಿಸರಿದ ಮಾಪನೆ ಮಬದ ಮಬದ ಮ ಗಮ ಬದ ಮ ಮ ಬ ನಿ ದ ಮ ಬ ಶಿರವೇ ಕಲಶವಯ್ಯ ಸ್ಥಾವರ ಕಳಿಮುಳ್ಳು ಜಂಗಮ ಕಳಿವಿಲ್ಲ ಕೂಡಲ ಸಂಗಮ ದೇವಾ ಕೂಡಲ ಸಂಗಮ ದೇವಾ ಕೂಡಲ ಸಂಗಮ ದೇವಾ ಉಳ್ಳವರು ಶಿವಾಲಯ ಮಾಡುವರು ಉಳ್ಳವರು ಶಿವಾಲಯ ಮಾಡುವರು. ನಾನೇನು ಮಾಡಲಿ ಬಡವನಯ್ಯ ನಾನೇನು ಮಾಡಲಿ ಬಡವನಯ್ಯ ಇಂಥ ಒಬ್ಬ ಕಲಾವಿದರಿಗೆ ಚಪ್ಪಾಳೆ ಜಾಸ್ತಿ ಬರಬೇಕು.